ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. ಫಿಲ್ಮ್ ಮೇಕರ್ಸ್ ಕೌನ್ಸಿಲ್ನ ಕಾಕಾ ಜೊತೆ ಈ ವಾರದ cinema movie preview with Kaka presents by Film Makers Council. ಈ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಪ್ರತಿ ವಾರ ನಿಮಗೆ ಹೊಸ ಹೊಸ ಸಿನಿಮಾಗಳು ಯಾವ ಯಾವುದು ತೆರೆ ಕಾಣ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನಾವು ಕೊಡ್ತಾ ಇದ್ದೀವಿ. ಈ ವಿಷಯಕ್ಕೆ ಎಲ್ಲ ಕನ್ನಡ ಸಿನಿಮಾಗಳನ್ನು ಪ್ರೋತ್ಸಾಹಿಸೋದೇ ಎಫ್ ಎಮ್ ಸಿಯ ಈ ಉದ್ದೇಶ. ಹೀಗಾಗಿ ಯಾವುದೇ ಸಿನಿಮಾ ತಂಡದವರಿರ್ಬೋದು, ಪಿ ಆರ್ ಒಗಳಿರ್ಬೋದು, ಎಫ್ ಎಮ್ ಸಿಯನ್ನು ಸಂಪರ್ಕ ಮಾಡಿ ನಿಮ್ಮ ಸಿನಿಮಾವನ್ನು ಜನರಿಗೆ ತಲುಪಿಸುವಂತಹ ಒಂದು ಪ್ರಯತ್ನವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ. ಅದು ಕೂಡ ಉಚಿತವಾಗಿ ಅನ್ನೋದು ಬಹಳ ಮುಖ್ಯವಾದಂತಹ ಒಂದು ಕೆಲಸ. ಈಗ ಈ ವಾರ ಯಾವ ಯಾವ ಸಿನಿಮಾ ತೆರೆ ಕಾಣ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೋಡೋಣ ಬನ್ನಿ. ನಿಮಗೆ ಮಂಗಳೂರು ಅಂದ ತಕ್ಷಣ ನಮ್ಮ ಕರ್ನಾಟಕದ ಕೊಂಕಣ ಭಾಗವನ್ನ ನೆನಪಿಸುವಂತಹ ಒಂದು ಊರು. ಅಲ್ಲಿ ಮಂಗಳೂರು ಇರ್ಬೋದು, ಉಡುಪಿ ಇರ್ಬೋದು, ಅಲ್ಲೆಲ್ಲ ಬಳಸುವಂಥ ಹೆಚ್ಚಾಗಿ ಬಳಸುವಂಥ ಭಾಷೆ ತುಳು. ಈ ಕನ್ನಡದ ಹಾಗೆ ಅಲ್ಲಿಯೂ ಕೂಡ ಒಂದು ಸಂಸ್ಕೃತಿ ಇದೆ. ಹಲವಾರು ಸಿನಿಮಾಗಳು ತುಳು ಭಾಷೆಯಲ್ಲಿ ಕೂಡ ಬಂದಿದ್ದಾವೆ, ಆ ಸಂಸ್ಕೃತಿಯನ್ನ ವಿಜೃಂಭಿಸಿದಾವೆ. ಅಷ್ಟೇ ಏಕೆ, ಇತ್ತೀಚೆಗೆ ತೆರೆಕಂಡ ಕಾಂತಾರ ಕೂಡ ಆ ಒಂದು ಸಂಸ್ಕೃತಿಯನ್ನ ನಿಮಗೆ ಪರಿಚಯಿಸಿತ್ತು. ಹಾಗಂದ ಮಾತ್ರಕ್ಕೆ ತುಳುವಿನಲ್ಲಿ ಸಿನಿಮಾಗಳು ಎಷ್ಟು ಬಂದಿದೆ ಅನ್ನೋದ್ರ ಬಗ್ಗೆ ನಿಮ್ಗೇನಾದ್ರೂ ಮಾಹಿತಿ ಇದೆಯಾ? ಓ, ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ಒಂದು ತುಳು ಭಾಷೆಯ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅದ್ರ ಬಗ್ಗೆ ಕೂಡ ಮೊಟ್ಟ ಮೊದಲು ನಾವು ಈ ಮಾಹಿತಿಯನ್ನು ಕೊಡ್ತೀವಿ. ನೋಡಿ, ದಸ್ಕತ್ ಅನ್ನುವಂಥ ಒಂದು ಸಿನಿಮಾ ಇದು. ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಇಲ್ಲಿವರೆಗೆ ನೂರ ನಲವತ್ನಾಲ್ಕು ತುಳು ಭಾಷೆಯ ಸಿನಿಮಾಗಳು ತೆರೆ ಕಂಡಿವೆ. ಅದರಲ್ಲಿ ಇದು ಕೂಡ ಒಂದು. ದಸ್ಕತ್ ಈ ಸಾಲಿಗೆ ಸೇರ್ಪಡೆಯಾಗಿದೆ. ಧೈರ್ಯ, ಭರವಸೆ ಮತ್ತು ಅನ್ಯಾಯದ ಮುಖಾಂತರ ಮಾನವ ಚೈತನ್ಯದ ಶಕ್ತಿಯ ಬಗ್ಗೆ ಪ್ರಬಲವಾದ ಕಥೆ ಈ ದಸ್ಕತ್ ಸಿನಿಮಾದಲ್ಲಿದೆ. ಒಂದು ಭ್ರಷ್ಟ ಗ್ರಾಮದಲ್ಲಿ ಯುವಕನೊಬ್ಬ ಕ್ರೂರ ಪಂಚಾಯತ್ ನಾಯಕನ ವಿರುದ್ಧ ನ್ಯಾಯಕ್ಕಾಗಿ ಹೋರಾಡ್ತಾನೆ. ಅದು ಆ ಯುವಕನ ಸುತ್ತಲಿನ ಪ್ರತಿಯೊಬ್ಬರ ಜೀವನವನ್ನ ಬದಲಾಯಿಸ್ತದೆ. ಅದು ಹೇಗೆ ಅಂತೀರಾ? ಹಾಗಾದ್ರೆ theatre ಗೆ ಹೋಗಿ ಸಿನಿಮಾ ನೋಡಿ ನೀವು ಅದರಲ್ಲಿ ಏನಿದೆ ಅನ್ನೋದನ್ನ ಕಂಡುಹಿಡ್ಕೋಬಹುದು. ಇನ್ನು ಯಾರ್ಯಾರಿದ್ದಾರೆ, ಏನ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ ಅಂದ್ರೆ, ಇದನ್ನ ರಾಘವೇಂದ್ರ ಕುಡ್ವಾ ಅನ್ನೋರು ನಿರ್ಮಾಣ ಮಾಡಿದ್ದಾರೆ. ಕಥೆ ಹಾಗೂ ನಿರ್ದೇಶನವನ್ನ ಅನೀಶ್ ಪೂಜಾರಿ ಬೇನೂರವರು ಮಾಡಿದ್ದಾರೆ. ಸಂಗೀತವನ್ನ ಸಮರ್ಥನ್ ಎಸ್ ರಾವ್ ಅವರು ಮಾಡಿದ್ದಾರೆ. ಸಹ ನಿರ್ಮಾಪಕರು ಪ್ರಾಜ್ಞೇಶ್ ಶೆಟ್ಟಿ. ಛಾಯಾಗ್ರಹಣವನ್ನ ಸಂತೋಷ್ ಆಚಾರ್ಯ ಅವರು ಮಾಡಿದ್ದಾರೆ. ಸಂಕಲನವನ್ನ ಗಣೇಶ್ ನೀರ್ಬಾಲ್ ಅವರು ಮಾಡಿದ್ದಾರೆ. ಗಣೇಶ್ ನೀರ್ಜಾಲ್ ಅವರು ಮಾಡಿದ್ದಾರೆ.
ತಾರಾಗಣದಲ್ಲಿ ನವೀನ್ ಬಂದೇಲ್, ದೀಕ್ಷಿತ್ ಕೆ ಆಂಡಿಂಜೆ, ಮೋಹನ್ ಶೆಣೈ, ಭವ್ಯ ಪೂಜಾರಿ, ಚಂದ್ರಹಾಸ್ ಉಲ್ಲಾಳ್, ಯೋಗೀಶ್ ಶೆಟ್ಟಿ, ನೀರಜ್ ಕುಂದಾರ್ಪ, ಮಿಥುನ್ ರಾಜ್, ಯುವ ಶೆಟ್ಟಿ, ದೀಪಕ್ ರಾಜ್ ಪಾಣಾಜೆ. ದೀಪಕ್ ರಾಜ್ ಪಾಣಾಜೆ ಅಂದ್ರೆ ನಿಮಗೆ ಗೊತ್ತಿರಬಹುದು, ಕೂದ್ಲು ಉದುರುತ್ತಾ ಇದೆ ಅನ್ನುವಂಥ ಒಂದು ಡೈಲಾಗ್ ಕಾಂತಾರದಲ್ಲಿ ನೀವು ಕೇಳಿರ್ಬಹುದಲ್ವಾ? ಅದೇ ದೀಪಕ್ ರಾಜ್ ಪಾಣಾಜೆ ಅವರು ಈ ಸಿನಿಮಾದಲ್ಲಿ ಇದ್ದಾರೆ. ಈ ಒಂದು ಸಿನಿಮಾವನ್ನು ಕೂಡ ನಾವು theatre ಗೆ ಹೋಗಿ ನೋಡೋಣ. F M C ವತಿಯಿಂದ ಈ ತುಳು ಭಾಷೆಯ ಸಿನಿಮಾಕ್ಕೆ ನಾವು ಶುಭವನ್ನು ಕೋರ್ತೀವಿ, ಯಶಸ್ವಿಯಾಗಲಿ ಅಂತ ಹಾರೈಸ್ತೇವೆ. ಇನ್ನ ಮುಂದಿನ ಸಿನಿಮಾಕ್ಕೆ ಹೋಗೋದಕ್ಕಿಂತ ಮುಂಚೆ ಇನ್ನೊಂದು ವಿಷಯ ಏನಂದ್ರೆ, ಈ ವಾರ ಒಟ್ಟು ಹದಿನಾರು ಸಿನಿಮಾಗಳು ರಿಲೀಸ್ ಆಗ್ತಾ ಇದ್ದಾವೆ. ಕನ್ನಡದಲ್ಲಿ ಎರಡು, ಅದರಲ್ಲಿ ತುಳುನು ಕೂಡ ನಾನು ಸೇರಿಸಿದ್ದೀನಿ, ಯಾಕೆಂದ್ರೆ ತುಳು ಕೂಡ ಕರ್ನಾಟಕದಲ್ಲಿಯೇ ಒಂದು ಭಾಷೆ. ಹಿಂದಿನಲ್ಲಿ ಒಂದು, ತೆಲುಗುನಲ್ಲಿ ನಾಲ್ಕು, ತಮಿಳಲ್ಲಿ ಆರು ಹಾಗೂ ಇಂಗ್ಲಿಷಲ್ಲಿ ಮೂರು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಈ ವಾರ ನಿಮಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಗೊತ್ತಿರ್ಬೋದಲ್ವಾ? ಯಾಕೆ ಹೀಗೆ ಹೇಳ್ತಾ ಇದ್ದಾರೆ ರಾಜ್ಕುಮಾರ್ ಅವ್ರ ವಿಷಯ ಅಂತ ನೀವು ಕೇಳ್ಬೋದು. ಯಾಕೆಂದ್ರೆ ಅವರದ್ದು ಸುಪ್ರಸಿದ್ಧವಾದ ಮಯೂರ ಅನ್ನೋ ಒಂದು ಚಿತ್ರ ಈಗ ಮತ್ತೆ ತೆರೆ ಕಾಣ್ತಾ ಇದೆ. ಇದೊಂದು ಆಕ್ಷನ್ ಇರುವಂತಹ, ಇತಿಹಾಸವನ್ನ ನಮಗೆ ತೋರ್ಪಡಿಸುವಂತಹ ಒಂದು ಚಲನಚಿತ್ರ. ಇದರಲ್ಲಿ ಇದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತೆರೆ ಕಂಡಿತ್ತು. ಕದಂಬರ ಮೊದಲ ದೊರೆ, ಕನ್ನಡದ ಮೊದಲ ದೊರೆ ಅಂತಲೇ ಪ್ರಖ್ಯಾತರಾದ ಮಯೂರವರ್ಮರ ಕಥೆಯನ್ನು ಆಧರಿಸಿದ ಸಿನಿಮಾ ಇದು. ಇದು ಡಿಸೆಂಬರ್ ಹದಿಮೂರರಂದು ಮತ್ತೆ ತೆರೆ ಕಾಣ್ತಾ ಇದೆ. ಈ ಸಿನಿಮಾ ಸಾಕಷ್ಟು ಜನ ನೋಡಿದಿರಿ. ಹೀಗಾಗಿ ಈ ಸಿನಿಮಾದ ಬಗ್ಗೆ ಹೇಳುವುದಕ್ಕಿಂತ ಈ ಸಿನಿಮಾದ ಹಿಂದಿನ ಎರಡು ಒಂದೆರಡು ಸ್ವಾರಸ್ಯಕರ ಘಟನೆಗಳನ್ನು ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಇದು ದೇವುಡು ನರಸಿಂಹಶಾಸ್ತ್ರಿ ಅವರು ಬರೆದಂತಹ ಮಯೂರ ಕಾದಂಬರಿಯನ್ನು ಆಧರಿಸಿದಂತಹ ಒಂದು ಸಿನಿಮಾ. ಇದನ್ನ ಬಾಲಕೃಷ್ಣ ಅವರು ನಿರ್ಮಾಣ ಮಾಡಲು ಹೊರಟಾಗ ಜಿ ವಿ ಅಯ್ಯರ್ ಅವರು ಇದನ್ನ ನಾನು ನಿರ್ದೇಶನ ಮಾಡಲ್ಲ ಅಂತ ಹೇಳಿ ಸುತರಾಮ್ ಅವರು ಅದನ್ನ ಹೊಡೆದಾಕ್ಬಿಡ್ತಾರೆ. ಆಗ ಪಾರ್ವತರಮ್ಮ ರಾಜ್ಕುಮಾರ್ ಅವರು ಇದನ್ನ ಓದಿ ಟಿ ಪಿ ವೇಣುಗೋಪಾಲರಿಗೆ ಹೇಳ್ತಾರೆ, ನೋಡಪ್ಪ ಇದೊಂದು ಚಿತ್ರನ ನಾವು ಮಾಡಬಹುದು ಅಂತ. ಆಮೇಲೆ ಈ ಚಿತ್ರ ನಿರ್ಮಾಣ ಆಗಿ ತೆರೆ ಕಂಡಿದ್ದು. ಮತ್ತೊಂದೇನು ಅಂದ್ರೆ, ಈ ಚಿತ್ರಕ್ಕೆ ಚಿ ಉದಯಶಂಕರ್ ಅವರ ಚಿತ್ರಕಥೆ ಇದೆ, ಸಂಭಾಷಣೆಯನ್ನು ಬರೆದಿದ್ದಾರೆ. ಮೈಸೂರು ಮಹಾರಾಜರಲ್ಲಿ ಅರಮನೆಯಲ್ಲಿ ನಾವು ಈ ಚಿತ್ರವನ್ನ ಚಿತ್ರೀಕರಣ ಮಾಡ್ತೀವಿ ಅಂತ ಕೇಳ್ಕೊಂಡಾಗ ಅವರು ಅಷ್ಟೇ ಸಂತೋಷದಿಂದ ಒಪ್ಕೊಳ್ತಾರೆ. ಹೀಗಾಗಿ ಈ ಚಿತ್ರ ಸಂಪೂರ್ಣವಾಗಿ ಮೈಸೂರು ಅರಮನೆಯಲ್ಲಿ ಚಿತ್ರೀಕರಣವಾಗಿದೆ.
ನೀವು ಇನ್ನೊಂದು ಸ್ವಾರಸ್ಯಕರ ವಿಷಯ ಏನಂದ್ರೆ, ಈ ಚಿತ್ರದ ಕ್ಲೈಮ್ಯಾಕ್ಸ್ನಲ್ಲಿ ಈ ಚಿತ್ರದ ನಾಯಕಿ ಮಂಜುಳಾ, ನಿಮಗೆಲ್ಲ ಗೊತ್ತಿರೋ ಹಾಗೆ, ಇವರು ಚಿತ್ರದ ಕ್ಲೈಮ್ಯಾಕ್ಸ್ನಲ್ಲಿ ಇರೋದೇ ಇಲ್ಲ. ಬೇರೊಬ್ಬ ನಟಿಯನ್ನ ಆ ಪಾತ್ರದಲ್ಲಿ ನಿಲ್ಲಿಸಲಾಗಿದೆ. ಹೌದಾ? ನಿಮ್ಗೆ ಆಶ್ಚರ್ಯ ಆಗ್ಬೋದಲ್ವಾ? ಹಾಗಾದ್ರೆ ಚಿತ್ರ ಇನ್ನೊಮ್ಮೆ ನೋಡಿ ಏನಿದೆ ಅದನ್ನ ಕಂಡುಹಿಡ್ಕೊಳ್ಳಿ ಅಲ್ವಾ? ಆಮೇಲೆ ಇನ್ನೊಂದು ವಿಷಯ ಏನಂದ್ರೆ, ಸಿ ಅಶ್ವಥ್ ಅವರು, ಸಿ ಅಶ್ವಥ್ ಅಲ್ಲ, ಅಶ್ವಥ್ ಅವರು ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿದ್ರು. ಯಾವಾಗ್ಲೂ ಅವರು ಸೌಮ್ಯ ಪಾತ್ರಗಳನ್ನ ಮಾಡೋರು. ಆದರೆ ಶಕ್ತಿ ಶಕ್ತಿ ಪ್ರಸಾದ್ ಅವರ ಜೊತೆ ಸಾಹಸ ದೃಶ್ಯಗಳಲ್ಲಿ ಅಶ್ವಥ್ ಅವರು ತೊಡಗಿಸ್ಕೊಂಡದ್ದು ಈ ಚಿತ್ರದ ಇನ್ನೊಂದು ವಿಶೇಷ. ಇನ್ನೊಂದು ಬಹುಮುಖ್ಯವಾದ ವಿಶೇಷ, ಈ ಒಂದು ಚಿತ್ರವನ್ನ ಇತ್ತೀಚೆಗೆ ತೆರೆ ಕಂಡ ಬಾಹುಬಲಿ ಚಿತ್ರದ ಜೊತೆಗೆ ಹೋಲಿಸಿದಾಗ ವಿಜಯೇಂದ್ರ ಪ್ರಸಾದ್ ಹೇಳ್ತಾ ಇದ್ದಾರೆ, ಈ ಬಾಹುಬಲಿ ಚಿತ್ರದಲ್ಲಿ ಮಯೂರದ ಗಾಢ ಛಾಯೆ ಇದೆ ಅಂತ ಹೇಳ್ತಾರೆ. ಆಶ್ಚರ್ಯ ಆಗ್ಬೋದಲ್ವಾ? ಹಾಗಾದ್ರೆ ಸಿನಿಮಾ ನೋಡಿ ಬಹಳ ದಿನ ಆಗಿದ್ರೆ ಮತ್ತೊಮ್ಮೆ theatre ಗೆ ಹೋಗಿ ನೋಡಿ ಇದನ್ನ ನೀವೇ ಕಂಡುಹಿಡ್ಕೊಳ್ಳಿ ಅಲ್ವಾ? ಹಾಗಾದ್ರೆ ಇನ್ಯಾರ್ಯಾರಿದ್ದಾರೆ, ಏನೇನ್ ಮಾಡಿದ್ದಾರೆ ಅಂದ್ರೆ, ಈ ಚಿತ್ರವನ್ನ ವಿಜಯ್ ಅವರು ನಿರ್ದೇಶನ ಮಾಡಿದ್ದಾರೆ, ಟಿ ಪಿ ವೇಣುಗೋಪಾಲ್ ಅವರು ನಿರ್ಮಾಣ ಮಾಡಿದ್ದಾರೆ, ಸಂಗೀತವನ್ನ ಜಿ ಕೆ ವೆಂಕಟೇಶ್ ಅವರು ನೀಡಿದ್ದಾರೆ, ಛಾಯಾಗ್ರಹಣವನ್ನ ಅಣ್ಣಯ್ಯ ಮಲ್ಲಿಕ್ ಅವರು ಮಾಡಿದ್ದಾರೆ, ಸಂಕಲನವನ್ನ ಭಕ್ತವತ್ಸಲಂ ಅವರು ಮಾಡಿದ್ದಾರೆ. ಪಾತ್ರವರ್ಗದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಮಂಜುಳಾ, ಶ್ರೀನಾಥ್, ಅಶ್ವಥ್, ಸಂಪತ್, ವಜ್ರಮುನಿ, ಎಂ ಪಿ ಶಂಕರ್, ಬಾಲಕೃಷ್ಣ, ಆದ್ವನಿ ಲಕ್ಷ್ಮೀದೇವಿ ಇಷ್ಟು ಜನ ಈ ಸಿನಿಮಾದಲ್ಲಿ ಪಾತ್ರ ಮಾಡಿದ್ದಾರೆ. ನೀವು ಕೂಡ ಈ ಸಿನಿಮಾವನ್ನ ಮತ್ತೊಮ್ಮೆ theatre ಗೆ ಹೋಗಿ ನೋಡ್ತೀರಿ ಅಂತ ನಾನು ಭಾವಿಸ್ತೀನಿ ಅಲ್ವಾ? ನೋಡಿ, ಈಗ ಇವೆರಡು ಕನ್ನಡ ಮತ್ತು ತುಳು ಸಿನಿಮಾಗಳಾಯಿತು. ತೆಲುಗು ಸಿನಿಮಾಗಳು ನಾಲ್ಕು ಇಲ್ಲಿ ರಿಲೀಸ್ ಆಗ್ತಾ ಇದೆ. ನಾನು ಇನ್ನೊಂದು ವಿಷಯವನ್ನು ಹೇಳೋದನ್ನು ನಿಮಗೆ ಮರೆತೆ. ನೋಡಿ, ಇದು ದಸ್ಕತ್ ಅನ್ನುವ ಸಿನಿಮಾದ ಒಂದು ಪೋಸ್ಟರ್. ನಾನು ತುಳು ಸಿನಿಮಾ ಅಂತ ಹೇಳಿದ್ನಲ್ಲ, ಆ ಸಿನಿಮಾದ ಪೋಸ್ಟರ್ ಇದು ಅಲ್ವಾ? ಆಮೇಲೆ ಮಯೂರ ಸಿನಿಮಾದ ಪೋಸ್ಟರ್ ಅಂತೂ ನೀವು ನೋಡಿದ್ದೀರಾ, ಆದ್ರೂ ಕೂಡ ನಿಮಗೆ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ಇದು ಡಿಸೆಂಬರ್ ಹದಿಮೂರಕ್ಕೆ ರಿಲೀಸ್ ಆಗ್ತಾ ಇದೆ ಅಲ್ವಾ? ಈಗ ನಾವು ಬೇರೆ ಭಾಷೆ ಸಿನಿಮಾಗಳ ಹತ್ರ ಹೋಗೋಣ. ತೆಲುಗುನಲ್ಲಿ ಒಟ್ಟು ನಾಲ್ಕು ಸಿನಿಮಾಗಳು ಈ ಬಾರಿ ತೆರೆ ಕಾಣ್ತಾ ಇದ್ದಾವೆ. ಸೈಕಾಲಜಿಕಲ್ ಥ್ರಿಲ್ಲರ್ ಫಿಯರ್ ಅನ್ನುವಂಥ ಒಂದು ಸಿನಿಮಾ ಡಿಸೆಂಬರ್ ಹದಿನಾಲ್ಕಕ್ಕೆ, ಹದಿಮೂರಲ್ಲ, ಶನಿವಾರ ಹದಿನಾಲ್ಕಕ್ಕೆ ಇದು ತೆರೆ ಕಾಣ್ತಾ ಇದೆ. ಸಮೀಧಾ ಕೂಡ, ಅದು ಕೂಡ ಶನಿವಾರ ರಿಲೀಸ್ ಆಗ್ತಾ ಇದೆ. ಪ್ರಣಯ ಗೋದರಿ ಅನ್ನುವಂಥದ್ದು ಒಂದು ಆಕ್ಷನ್ ಥ್ರಿಲ್ಲರ್ ಸಿನಿಮಾ, ಅದು ಕೂಡ ಡಿಸೆಂಬರ್ ಹದಿಮೂರಕ್ಕೆ ತೆರೆ ಕಾಣ್ತಾ ಇದೆ. ಪಾಪ ಓ ನಾನಾ ಅನ್ನುವಂಥ ಒಂದು ಫ್ಯಾಮಿಲಿ ಡ್ರಾಮಾ. ಈ ವಿಷಯದ ಬಗ್ಗೆ ನಾವು ಹೇಳಬೇಕು. ಈ ಸಿನಿಮಾ ಬಗ್ಗೆ ಈ ಹಿಂದೆ ನಾವು ನವೆಂಬರ್ ಇಪ್ಪತ್ತೊಂಬತ್ತಕ್ಕೆ ತೆರೆ ಕಾಣುತ್ತೆ ಅಂತ ನಮ್ಮ ಆರನೇ ಎಪಿಸೋಡ್ ಅಲ್ಲಿ ಹೇಳಿದ್ವಿ. ಆದ್ರೆ ಅದು ಕಾರಣಾಂತರದಿಂದ ಮುಂದೂಡಿ ಈಗ ಡಿಸೆಂಬರ್ ಹದಿಮೂರಕ್ಕೆ ಅದು ತೆರೆ ಕಾಣ್ತಾ ಇದೆ. ನೀವೆಲ್ಲರೂ ಹೋಗಿ theatre ನಲ್ಲಿ ಸಿನಿಮಾ ನೋಡ್ತೀರಲ್ವಾ? ಓಕೆ. ಈಗ ಮುಂದಿನ ಸಿನಿಮಾ ಆರು ತಮಿಳು ಸಿನಿಮಾಗಳು ಯಾವ್ಯಾವ್ದು ಅಂದರೆ, ನಿಮಗೆ ರಜನಿಕಾಂತ್ ಅವರು ಗೊತ್ತಿರಬಹುದಲ್ವಾ? ನಾ ಅದನ್ನು ಗೊತ್ತಿರಬಹುದಲ್ವಾ ಅಂತ ಹೇಳೋದೇ ಒಂದು ದೊಡ್ಡ ಆಭಾಸ. ಅಂತಹ ಒಂದು ದೊಡ್ಡ ಮೇರು ನಟ ಅವರು. ಅವರ ಹುಟ್ಟುಹಬ್ಬ ಈಗ ಬರ್ತಾ ಇದೆ. ಆ ಕಾರಣಕ್ಕಾಗಿ ಅವರ ಹಳೆಯ ಒಂದು ಸಿನಿಮಾ ಮುತ್ತು ಅನ್ನೋದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತೆರೆ ಕಂಡು ಸಾಕಷ್ಟು ಸದ್ದು ಮಾಡಿತ್ತು. ಆ ಸಿನಿಮಾ ಮತ್ತೆ ಈ ಬಾರಿ ತೆರೆ ಕಾಣ್ತಾ ಇದೆ ಡಿಸೆಂಬರ್ ಹದಿಮೂರರಂದು. ನಂತರ ಸೂದು ಕಾವಂ ಟೂ ಆಕ್ಷನ್ ಮತ್ತು ಕಾಮಿಡಿ ಥ್ರಿಲ್ಲರ್, then Chennai ಅನ್ನುವಂಥ ಒಂದು ಸಿನಿಮಾ, ಮಿಸ್ you ಅನ್ನುವಂಥದ್ದು, ಮೂಲತಃ ಇದು ತಮಿಳು ತಮಿಳು ಮತ್ತು ತೆಲುಗು ಎರಡರಲ್ಲೂ ಕೂಡ ಈ ಸಿನಿಮಾ ತೆರೆ ಕಾಣ್ತಾ ಇದೆ. ಕಾಮಿಡಿ ಮತ್ತು ರೊಮ್ಯಾಂಟಿಕ್ ಇರುವಂಥದ್ದು. ಮುಜೈಲ್ ನನೈಗಿರನ್ ಅನ್ನುವಂಥ ಒಂದು cinema, Once Upon a Time in Madras ಅನ್ನುವಂಥ ಒಂದು ಸಿನಿಮಾ ಕೂಡ ತೆರೆ ಕಾಣ್ತಾ ಇದ್ದಾವೆ. ಒಟ್ಟು ಆರು ಸಿನಿಮಾಗಳು. ನಂತರ ಇಂಗ್ಲಿಷ್ನಲ್ಲಿ ಮೂರು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಕ್ರಾವೆನ್ the hunter, ಮೂಲತಃ ಇದು ಇಂಗ್ಲಿಷ್, ಇದು ಹಿಂದಿ, ತೆಲುಗು ಮತ್ತು ತಮಿಳಿನಲ್ಲಿ ತೆರೆ ಕಾಣ್ತಾ ಇದೆ. ಆಕ್ಷನ್ ಮತ್ತು ಅಡ್ವೆಂಚರಸ್ ಇರುವಂತಹ ಒಂದು cinema. The Lord of the Ring the War of the Rohirrim ಅನ್ನುವಂಥ ಒಂದು ಇಂಗ್ಲಿಷ್ ಸಿನಿಮಾ, ಆಕ್ಷನ್, ಅನಿಮೇಷನ್ ಮತ್ತು ಫ್ಯಾಂಟಸಿ ಇರುವಂಥದ್ದು ತೆರೆ ಕಾಣ್ತಾ ಇದೆ. ಹೆರೆಟಿಕ್ ಅನ್ನುವಂತಹ ಹಾರರ್ ಥ್ರಿಲ್ಲರ್ ಕೂಡ ಸಿನಿಮಾ ತೆರೆ ಕಾಣ್ತಾ ಇದೆ. ಇವಿಷ್ಟು ಈ ವಾರ ತೆರೆ ಕಾಣುವಂತಹ ಸಿನಿಮಾಗಳು. ಇನ್ನೊಂದು ವಿಷಯವನ್ನ ನಾನು ನಿಮಗೆ ಹೇಳಬೇಕು. ಸಾಕಷ್ಟು ಬೆಳ್ಳಿ ಪರದೆಗಳು, ನಮ್ಮ ಸಿನಿಮಾದ ಕಥೆಯನ್ನು ಹೇಳುವಂತಹ ಬೆಳ್ಳಿ ಪರದೆಗಳು ಈ ನಡುವೆ ನೇಪಥ್ಯಕ್ಕೆ ಸರಿದು ಹೋಗ್ತಾ ಇದ್ದಾವೆ. ಹೀಗಾಗಿ ಬೆಳ್ಳಿ ಪರದೆಯ ಕಥೆ ಹೇಳುವ ಬೆಳ್ಳಿ ಪರದೆಯ ವ್ಯಥೆಯ ಬಗ್ಗೆ ಒಂದೆರಡು ಮಾತಾಡೋಣ ಅಲ್ವಾ? ಯಾಕೀಗೆ ಅನ್ನೋದು ಜನಸಾಮಾನ್ಯರಾದ ಎಲ್ಲರ ಹತ್ರನೂ ಇರುವಂತಹ ಒಂದು ಪ್ರಶ್ನೆ. ಅವರಿಗೂ ಕೂಡ ಹೌದು ಅನ್ನುವಂಥ ಕೆಲವೊಂದು ಉತ್ತರಗಳು ಗೊತ್ತಿವೆ. ಆ ಬಗ್ಗೆ ನಾವು ಒಂದು ಎನಲೈಸೇಷನ್ ಮಾಡಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ನಿಮಗೆಲ್ಲ ಈ ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳು, ಮಲ್ಟಿಪ್ಲೆಕ್ಸ್ ಬೇರೆ, ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳು ಬೇರೆ. ಈ ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳು ಹೆಚ್ಚು ಕಾಣೆಯಾಗ್ತಾ ಇದ್ದಾವೆ. ಇದುವರೆಗೂ ಬೆಂಗಳೂರಲ್ಲಿ ನೆನಪಾದ ಕೆಲವೊಂದನ್ನು ಹೇಳಬೇಕು ಅಂತಾದರೆ ಸಂಗಮ್, ಕಪಾಲಿ, Tribhuvan, Kempegowda, Himalaya, Majestic, Kalpana, Shivaji, Minerva, Ajanta, Apsara, Sagar, Kino, Movieland, States, Menaka, Alankar, Pramod ಮತ್ತು ಕಾವೇರಿ ಥಿಯೇಟರ್ಗಳು ಈಗಾಗಲೇ ಮುಚ್ಚಿದವೆ. ಇದು ನಾನು ಹೇಳಿದ್ದು ಕೆಲವೊಂದು ಮಾತ್ರ, ಇನ್ನು ಸಾಕಷ್ಟು ಥಿಯೇಟರ್ಗಳು ಮುಚ್ಚಿದವೆ. ಇದು ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳ ಹಣೆ ಬರಹ. ಈಗ ಹೊಸ ಸುದ್ದಿ ಏನಂದ್ರೆ, ಮಲ್ಲೇಶ್ವರದ ಮಲ್ಲೇಶ್ವರಂದಲ್ಲಿರುವಂತಹ ಸಂಪಿಗೆ theatre ತುಂಬಾ ಹೆಸರು ಮಾಡಿರುವಂತಹ ಒಂದು theatre. ಆ ರೋಡಿಗೆ ಕೂಡ, ಆ ರಸ್ತೆಗೆ ಕೂಡ ಸಂಪಿಗೆ ರಸ್ತೆ ಅಂತಾನೆ ಹೆಸರಿದೆ. ಅಲ್ಲಿ ಆ ಸಂಪಿಗೆ theatre ಕೂಡ ನೇಪಥ್ಯಕ್ಕೆ ಸರಿಯುವಂತಹ ಒಂದು ವಿಷಯ ತಿಳಿದು ಬಂದಿದೆ. ಇದೊಂದು ವಿಷಾದದ ಸಂಗತಿಯೇ ಹೌದು. ಹೆಚ್ಚುತ್ತಿರುವ ನಿರ್ವಹಣಾ ವೆಚ್ಚದಿಂದ ಆರ್ಥಿಕ ತೊಂದರೆಗಳನ್ನು ಎದುರಿಸುತ್ತಿರತಕ್ಕಂತಹ ಆಡಳಿತ ಮಂಡಳಿ ಈ ಸಂಪಿಗೆ ಥಿಯೇಟರ್ನ ಮುಚ್ಚೋ ನಿರ್ಧಾರಕ್ಕೆ ಬಂದಿದೆ. ಆದಾಯದಲ್ಲಿನ ಕುಸಿತ ಮತ್ತು ಮಲ್ಟಿಪ್ಲೆಕ್ಸ್ಗಳೆಲ್ಲ ಹೆಚ್ಚುತ್ತಿರುವ ಪ್ರಾಬಲ್ಯ ಏಕಪರದೆ ಅಂದ್ರೆ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳ ಬೇಡಿಕೆಯಲ್ಲಿ ಇಳಿಕೆಗೆ ಕಾರಣ ಆಗಿದೆ. ಸಂಪಿಗೆ theatre ನಿರ್ವಹಣೆಯ ಹೆಚ್ಚುತ್ತಿರುವ ವೆಚ್ಚ ಮತ್ತು ಟಿಕೆಟ್ ಮಾರಾಟದಿಂದ ಇಳಿಮುಖವಾಗ್ತಾ ಇರತಕ್ಕಂಥ ಆದಾಯವನ್ನು ಉಲ್ಲೇಖಿಸಿ ಕಾರ್ಯಾಚರಣೆಯನ್ನ ಅದು ನಿರ್ವಹಿಸಲು ಹೆಣಗ್ತಾ ಇದೆ. ನಗರದಲ್ಲಿ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳ ಸಂಖ್ಯೆ ಹೆಚ್ಚುತ್ತಿರುವುದು ಮತ್ತು ಒಟ್ಟಾರೆ ಚಿತ್ರಗಳ ಗಳಿಕೆಯಲ್ಲಿನ ಕುಸಿತ ಸಿ ಈ ಥಿಯೇಟರ್ನ ನಿರ್ಧಾರಕ್ಕೆ ಕಾರಣವಾಗಿದೆ. ಇದು ಈ ಒಂದೇ theatre ಅಲ್ಲ, ಈ ಕಾರಣ ಇಲ್ಲಿಯವರೆಗೂ ಮುಚ್ಚಲಾದ ಎಲ್ಲ ಥಿಯೇಟರ್ಗಳ ಸಂಗತಿಯೂ ಇದೇ ಆಗಿದೆ. ನಗರದ ಸಿನಿಮಾ ಸಂಸ್ಕೃತಿಯ ಹೆಗ್ಗುರುತಾಗಿರ್ತಕ್ಕಂಥ ಈ ಸಂಪಿಗೆ theatre ಐದು ದಶಕಗಳ ಕಾಲ ಚಲನಚಿತ್ರಗಳ ಪ್ರದರ್ಶನವನ್ನು ಮಾಡಿದೆ. ಮಲ್ಲೇಶ್ವರಂನ ಜನನಿಬಿಡ ಪ್ರದೇಶದಲ್ಲಿ ನೆಲೆಗೊಂಡಿರ್ತಕ್ಕಂಥ ಈ theatre ಜನಪ್ರಿಯ ಕನ್ನಡ ಸಿನಿಮಾಗಳ ಪ್ರದರ್ಶನವನ್ನು ಮಾಡಿದೆ. ಮೊಟ್ಟ ಮೊದಲ ದಿನದ ಪ್ರದರ್ಶನವನ್ನು ಇದು ಮಾಡಿದೆ. ಆದರೆ ಹಣಕಾಸಿನ ಸಮಸ್ಯೆಯಿಂದ theatre ಮುಚ್ಚಲು ಆಡಳಿತ ಮಂಡಳಿ ನಿರ್ಧರಿಸಿದ್ದು ಆಸ್ತಿ ಮಾರಾಟಕ್ಕೆ ಪ್ರಯತ್ನ ನಡೀತಾ ಇದೆ. theatre ಮಾಲೀಕರಾದ ಪಾಲುದಾರ ರಮೇಶ್ ನಡುಬೀದಿ ವೆಂಕಟೇಶ್ ಅವರು ಇಂದಿನ ಸಿನಿಮಾ ಆರ್ಥಿಕತೆಯಲ್ಲಿ ಆರ್ಥಿಕತೆಯಲ್ಲಿ ಸಿಂಗಲ್ ಸ್ಕ್ರೀನ್ theatre ಮಾದರಿಯನ್ನು ಉಳಿಸ್ಕೊಳ್ಳೋದು ಕಷ್ಟಕರವಾಗಿದೆ ಅನ್ನೋದನ್ನ ಅವ್ರು ಹೇಳ್ತಾ ಇದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಮಕ್ಕಳ ಭಾಗ್ಯ ಸಿನಿಮಾ ಪ್ರದರ್ಶನದೊಂದಿಗೆ ಮೊದಲ ಬಾರಿಗೆ ತನ್ನ ಪ್ರದರ್ಶನವನ್ನು ಆರಂಭ ಮಾಡಿದಂತಹ ಈ ಸಂಪಿಗೆ theatre ಈ ಹಲವಾರು ಹಲವಾರು ನಾಯಕರುಗಳು ಕೂಡ ಬಂದು ಈ ಸಂಪಿಗೆ ಥಿಯೇಟರ್ಲಿ ಸಿನಿಮಾವನ್ನು ನೋಡಿದ್ದಾರೆ. ಅದರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ರಜನಿಕಾಂತ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಸಂಪಿಗೆ ಥಿಯೇಟರ್ಲಿ ಸಿನಿಮಾ ನೋಡಿರುವಂತಹ ಒಂದು ಇತಿಹಾಸ ಕೂಡ ಇದೆ. ಸವಾಲುಗಳ ಹೊರತಾಗಿಯೂ ಸಂಪಿಗೆ theatre ಆಸ್ತಿ ಖರೀದಿ ಆಗೋವರೆಗೂ ಕೂಡ ತನ್ನ ಪ್ರದರ್ಶನವನ್ನ ಅದು ಮುಂದುವರಿಸ್ತದೆ ಅನ್ನುವಂಥ ಸುದ್ದಿ ಕೂಡ ನಮಗೆ ಕೇಳಿಬಂದಿದೆ.
ಈ ವರ್ಷದ ಆರಂಭದಲ್ಲಿ ಮತ್ತೊಂದು ಐತಿಹಾಸಿಕ ಸ್ಥಳವಾದ ಕಾವೇರಿ theatre ಕೂಡ ಮುಚ್ಚೋಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ತೆರೆ ಕಂಡ ಕಾವೇರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ನಲ್ಲಿ ಬಾಗಿಲು ಮುಚ್ಚಿತ್ತು. ಇದು ಬೆಂಗಳೂರಿನ ಸಿನಿಮಾ ರಂಗದಲ್ಲಿ ಒಂದು ಯುಗದ ಅಂತ್ಯ ಅಂತಾನೆ ಹೇಳ್ಬೋದು ಅಲ್ವಾ? ಒಂದು ಕಾಲದಲ್ಲಿ ಈ ಗಾಂಧಿನಗರ ಪ್ರತಿ ಶುಕ್ರವಾರ ಅಂದ್ರೆ ಸಿನಿಮಾ ತೆರೆ ಕಾಣೋ ದಿನ ಮಧುವಣ ಗಿತ್ತಿಯಂತೆ ಅಲಂಕರಿಸಿಕೊಂಡು ಮೆರಿತಾ ಇತ್ತು. ಸ್ಟಾರ್ಗಳ ಕಟೌಟ್ ಭರಾಟೆ, ಕಟೌಟ್ಗಳ ಮೆರವಣಿಗೆ, ಅಭಿಮಾನಿಗಳ ಅಬ್ಬರ, ಬ್ಯಾನರ್ಗಳು, ಬಣ್ಣ ಬಣ್ಣದ ಹಾಳೆಯ ಸರಗಳು, ಟಿಕೆಟ್ಗಾಗಿ ಉದ್ದುದ್ದದ ಕ್ಯೂ ಅಲ್ವಾ? ಹೆಚ್ಚಿನ ಹಣ ಕೊಟ್ಟು ಬ್ಲ್ಯಾಕ್ನಲ್ಲಿ ಟಿಕೆಟ್ ಖರೀದಿ ಮಾಡಿ ಆದರೂ ಸಿನಿಮಾ ನೋಡುವಂತಹ ಹಂಬಲದ ಅಭಿಮಾನಿಗಳು. ಮೊದಲ ದಿನ ಮೊದಲ ಶೋದಲ್ಲಿ ಸಿನಿಮಾದ ಡೈಲಾಗ್ಗಿಂತ ಹೆಚ್ಚಾಗಿ ಸಿಳ್ಳೆಗಳು, ಜೈಕಾರಗಳ ಅಬ್ಬರ ಎಲ್ಲ ನೆನೆಸ್ಕೊಂಡ್ರೆ ಮೈ ಜುಮ್ಮನ್ನತ್ತೆ ಅಲ್ವಾ? ಆ ಥರದ ಒಂದು ಇತಿಹಾಸ, ಆ ಥರದ ಒಂದು ಕಾಲ ಇತ್ತು ಅಂತ ನಾವೀಗ ನೆನೆಸ್ಕೋಬಹುದು. ಈಗ ಕಾಲ ಬದಲಾಗಿದೆ. ಚಿತ್ರ ತಂಡದವರು theatre ಗೆ ಹೋಗಿ ಸಿನಿಮಾ ನೋಡಿದ್ದಕ್ಕೆ ಪ್ರೇಕ್ಷಕ ಮಹಾಪ್ರಭುಗಳಿಗೆ ಧನ್ಯವಾದ ಹೇಳಬೇಕಾಗಿದೆ. ಪ್ರೇಕ್ಷಕರನ್ನು theatre ಗೆ ಕರೆತರಲು ಹರಸಾಹಸ ಮಾಡುವಂತಹ ಪರಿಸ್ಥಿತಿ ಬಂದಿದೆ. ಸಿನಿಮಾ ಮಾಡೋದಕ್ಕೆ ತಗುಲೋ ವೆಚ್ಚಕ್ಕಿಂತ ಹೆಚ್ಚಿನ ಹಣವನ್ನ ಪ್ರಚಾರಕ್ಕಾಗಿ ಖರ್ಚು ಮಾಡಬೇಕಾಗಿದೆ. ಸೋಷಿಯಲ್ ಮೀಡಿಯಾಗಳು, ಪ್ರಮೋಷನ್ಗಳು, ಸ್ಟೇಜ್ ಶೋಗಳು, audio release, teaser release, cinema release, press ಕಾನ್ಫರೆನ್ಸ್ಗಳು, ಆ ಒಂದೇ ಎರಡೇ. ಕೂಸಿಗಿಂತ ಕುಲಾವಿಗೆ ಹೆಚ್ಚು ಖರ್ಚು ಅನ್ನೋ ಥರ ಈ ನಾಣ್ಣುಡಿ ನಮಗೆ ನೆನಪಿಗೆ ಬರ್ತಾ ಇದೆ. ಇಷ್ಟೆಲ್ಲ ಮಾಡಿದ್ಮೇಲೂ theatre ನಲ್ಲಿ ಇಂತಿಷ್ಟು ಜನ ಇರಲೇಬೇಕು ಅನ್ನುವಂಥ ಮಲ್ಟಿಪ್ಲೆಕ್ಸ್ ಕಾಯ್ದೆ, ಜನ ಇಲ್ದಿದ್ರು ಜನ ಇದ್ರು ಇನ್ಯಾವುದೋ ಕಾರಣಕ್ಕಾಗಿ ಇದ್ದಕ್ಕಿದ್ದಂತೆ ಸಿನಿಮಾ ಎತ್ತಂಗಡಿ ಆಗುವ ಈ ಒಂದು ಸಂಗತಿಗಳು ಸಿನಿಮಾ ಮಾಡೋರಿಗೆ ಹೆಚ್ಚಿನ ಹೊಡೆತ ಕೊಡ್ತಾ ಇದ್ದಾವೆ ಅಲ್ವಾ? ವಿತರಕರ ವಿತರಕರು ಇಷ್ಟು ಕಡೆ ನಿಮ್ಮ ಸಿನಿಮಾ ಬಿಡುಗಡೆ ಮಾಡ್ತೀವಿ ಅಂತ ಲಿಸ್ಟ್ ಕೊಟ್ಟು ಆ ಲಿಸ್ಟಿನ ಪ್ರಕಾರ ಪತ್ರಿಕೆಯಲ್ಲಿ ಜಾಹೀರಾತು ನೀಡಿ ಜನರಿಗೆಲ್ಲ ಪ್ರಚಾರ ಮಾಡಿದ ಸಿನಿಮಾ ತಂಡದವರಿಗೆ ಸಿನಿಮಾ ರಿಲೀಸ್ ಆದ್ಮೇಲೆ ವಿತರಕರು ಕೊಟ್ಟ ಲಿಸ್ಟಿನಲ್ಲಿ ಅರ್ಧಕ್ಕರ್ಧ ಸಿನಿಮಾ ಥಿಯೇಟರ್ಗಳಲ್ಲಿ ತಮ್ಮ ಸಿನಿಮಾನೇ ಇಲ್ಲ ಅಂತ ಸತ್ಯ ಗೊತ್ತಾದಾಗ ಆಗೋ ಆತಂಕ, ಹಿಂಸೆ ಅದನ್ನು ಅನುಭವಿಸಿದವರಿಗೆ ಗೊತ್ತು. ಈ ಒಂದು ಸಂಗತಿ ಸಿನಿಮಾ ತಂಡವನ್ನು ಕಾಣ್ತಾ ಇದೆ, ಕಾಡ್ತಾ ಇದೆ. ಯಾಕೀಗೆ? ಹಾಗಾದ್ರೆ ಕನ್ನಡ ಸಿನಿಮಾಗಳನ್ನ ಕನ್ನಡಿಗರಾದ ನಾವು ಕೈ ಹಿಡಿಯೋದು ಹೇಗೆ? ತುಂಬಾ ದೊಡ್ಡ ಸಂಗತಿ ಇದು. ಸಿನಿಮಾ ಉದ್ಯಮದಿಂದ ಲಕ್ಷಗಟ್ಟಲೆ ಮಂದಿ ತಮ್ಮ ಉಪಜೀವನವನ್ನು ಮಾಡ್ತಾ ಇದ್ದಾರೆ. ಆ ಕಾರಣದಿಂದ ಸಿನಿಮಾ ಉದ್ಯಮವನ್ನ ಜೀವಂತವಾಗಿಡುವಂತಹ ಕಾಯಕ ಆಗ್ಬೇಕಾಗಿದೆ. ಪ್ರತಿಯೊಬ್ಬ ಕನ್ನಡಿಗರು ತಿಂಗಳಿಗೊಂದಿಷ್ಟು ಕನ್ನಡ ಸಿನಿಮಾಗಳನ್ನ theatre ಗೆ ಹೋಗಿ ನೋಡಬೇಕು ಅನ್ನುವಂಥ ಒಂದು ಸಂಕಲ್ಪ ಮಾಡಬೇಕಾಗಿದೆ ಅಂತ F M C ವತಿಯಿಂದ ಕಾಕಾ ನಾನು ನಿಮ್ಮೆಲ್ಲರಲ್ಲೂ ವಿನಂತಿಸಿಕೊಳ್ತಾ ಇದ್ದೇನೆ. ಈ ನಿಟ್ಟಿನಲ್ಲಿ ಕನ್ನಡ ಸಿನಿಮಾಗಳ ಅದು ತೆರೆ ಕಾಣುವ ಮಾಹಿತಿ ಕುರಿತು F M C ಜನರಿಗೆ ತಲುಪಿಸುವ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಇದೆ. ಅದು ಕೂಡ ಉಚಿತವಾಗಿ. ಕನ್ನಡಿಗರು ಕನ್ನಡದ ಸಿನಿಮಾವನ್ನ theatre ಗೆ ಹೋಗಿ ನೋಡುವ ಮೂಲಕ ಬೆಂಬಲಿಸಿ ಪ್ರೋತ್ಸಾಹ ನೀಡಿ. ಪ್ರತಿ ಬುಧವಾರ ರಾತ್ರಿ ನಿಮ್ಮೊಂದಿಗೆ ಈ ಸಿನಿಮಾ ತೆರೆ ಕಾಣುವ ವಿವರಗಳನ್ನ ತಗೊಂಡು ನಿಮಗೆ ಬರ್ತೀನಿ. ನೀವು ಅದನ್ನ ಕೇಳಿ ಹೆಚ್ಚು ಹೆಚ್ಚು ಜನ ನಮ್ಮ ಈ ಕಾರ್ಯಕ್ರಮವನ್ನ ನೋಡಿ ಸಿನಿಮಾಗಳು ಎಲ್ಲೆಲ್ಲಿ ತೆರೆ ಕಾಣ್ತಾ ಇದ್ದಾವೆ ಅನ್ನೋದನ್ನ ತಿಳಿದುಕೊಂಡು ಸಿನಿಮಾವನ್ನ ಹೋಗಿ ನೋಡಬೇಕು ಅಂತ ತಮ್ಮಲ್ಲಿ ಮತ್ತೊಮ್ಮೆ ನಾನು ಕೇಳ್ಕೊಳ್ತೇನೆ. ಮುಂದಿನ ವಾರ ಮತ್ತೆ ಹಲವಾರು ವಿಷಯಗಳೊಂದಿಗೆ ನಿಮ್ಮೆದುರಿಗೆ ಬರ್ತಾ ಇದ್ದೀನಿ. ದಯವಿಟ್ಟು ನೀವು ನಿಮ್ಮ ಸಿನಿಮಾ ತೆರೆ ಕಾಣುವ ವಿಷಯವನ್ನ F M ಸಿಗೆ ತಿಳಿಸಿ. ನಾವು ಉಚಿತವಾಗಿ ಜನರನ್ನ ತಲುಪಿಸುವಂತಹ ಒಂದು ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. F M ಸಿಯ ಉದ್ದೇಶವೇ ಇದಾಗಿರೋದ್ರಿಂದ ನೀವೆಲ್ಲರೂ ಕೂಡ ನಾವು ಎಂತೆಂಥ ಸಿನಿಮಾ ಎಲ್ಲೆಲ್ಲಿ ತೆರೆ ಕಾಣುತ್ತೆ ಅಂತ ಹೇಳ್ತೀವಿ. ನೀವು digital media ಆಗಿರ್ಬೋದು ಅಥವಾ ವರ್ತಮಾನ ಪತ್ರಿಕೆ ಅಂದ್ರೆ ನ್ಯೂಸ್ ಪೇಪರ್ ಆಗಿರ್ಬೋದು, ಅಲ್ಲೆಲ್ಲ ಹೋಗಿ ನೋಡಿ ಅವುಗಳನ್ನ theatre ಗೆ ಹೋಗಿ ನೋಡಬೇಕು ಅಂತ ಮತ್ತೊಮ್ಮೆ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇನೆ. ನಮಸ್ಕಾರ.